ಯಾವುದೇ ಸಣ್ಣ ಪುಟ್ಟ ಒಂದು ಸಮಸ್ಯೆ ಆದ್ರೂ ಕೂಡ ನಮಗೆ ಸಂಪರ್ಕ ಮಾಡಿ ಅದನ್ನ ಬಗೆಹರಿಸ್ತಕ್ಕಂಥದಕ್ಕೆ ನಮಗೆ ಅದರ ಬಗ್ಗೆ ಆ ಹಿನ್ನೆಲೆ ಮತ್ತು ಯಾವ ರೀತಿ ಮಾಡಬೇಕು ಅಂತಕ್ಕಂಥ ನಮ್ಮ ಜೊತೆ ಸಮಾಲೋಚನೆ ಮಾಡ್ತಾರೆ. ನಾನು ಒಂದು ಭರವಸೆಯನ್ನ ಕೊಡ್ತಾ ಇದ್ದೀನಿ ಇವತ್ತು ನಮ್ಮೆಲ್ಲ ಹೋರಾಟಗಾರರಿಗೆ. ಇವತ್ತು ನಮ್ಮ ಸರ್ಕಾರ ಕಲ್ಯಾಣ karnataka ಭಾಗದ ಅಭಿವೃದ್ಧಿಗೆ ಬದ್ಧವಾಗಿದೆ. ಆರ್ಟಿಕಲ್ 371J ಇದರ ಅನುಷ್ಠಾನಕ್ಕಾಗಿ ನಮ್ಮ ಸರ್ಕಾರ ಬದ್ಧವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದಾರೆ. ಕಲ್ಯಾಣ karnataka ಭಾಗದಲ್ಲಿರ್ತಕ್ಕಂಥ ಎಲ್ಲಾ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ತಕ್ಕಂಥ ನಿರ್ದೇಶನ ಕೂಡ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಅದಕ್ಕೆ ಬಹಳ ದೊಡ್ಡ ಹೆಜ್ಜೆಯನ್ನ ಇಡ್ತಾ ಇದೆ. ಅತಿ ಶೀಘ್ರದಲ್ಲಿ 2 ವಾರದಲ್ಲಿ ಸುಮಾರು 5500 ಟೀಚರ್ಸ್ ಪೋಸ್ಟ್ ಅನ್ನ ನಾವು ಕ್ವಾಲಿಫೈ ಮಾಡ್ತಾ ಇದ್ದೀವಿ ಕೇವಲ ಕಲ್ಯಾಣ karnataka ಭಾಗದ ಮಕ್ಕಳಿಗಾಗಿ. ಈ ಭಾಗದ ಇವತ್ತು ಅನೇಕ ಬರ್ತಕ್ಕಂತ ಒಂದು ವರ್ಷದಲ್ಲಿ ಕಲ್ಯಾಣ karnataka ಭಾಗದಲ್ಲಿ 15,000 ಇವತ್ತು ಹುದ್ದೆಗಳನ್ನ ಭರ್ತಿ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಸರ್ಕಾರ ಕ್ರಮ ಕೈಗೊಂಡಿದೆ ಅಂತಕ್ಕಂಥದ್ದು ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಸರ್ಕಾರದ ಅವಧಿ ಪೂರ್ತಿ ಆಗುವವರೆಗೆ ಇವತ್ತು ಕಲ್ಯಾಣ karnataka ಭಾಗದಲ್ಲಿ 50,000 ನೌಕರಿಗಳನ್ನ ಭರ್ತಿ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಸಂಕಲ್ಪ. ಈ ಮಾತನ್ನ ನಾವು ಚುನಾವಣೆಗಿಂತ ಮುಂಚೆ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಈ ಮಾತನ್ನ ಕೊಟ್ಟಿದ್ದು ಏನಂದ್ರೆ, ನಮ್ಮ ಕಲ್ಯಾಣ karnatakaದಲ್ಲಿ ನಾವು ಪ್ರತಿ ವರ್ಷ 5,000 ಕೋಟಿ ಇವತ್ತು ಹಣವನ್ನ ಕೊಡೋದ್ರ ಜೊತೆಗೆ ಈ ಭಾಗದಲ್ಲಿ 50,000 ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅಂತಕ್ಕಂಥ ಈ ನಮ್ಮ ಘೋಷಣೆ ಇತ್ತು. ಅದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ.